ಆದಾಯವನ್ನು ಹೆಚ್ಚಳ ಮಾಡಿಕೊಡ್ಬೇಕು, ರೈತರ ಆದಾಯ ದ್ವಿಗುಣ ಮಾಡಬೇಕು ಅಂತಕ್ಕಂಥ ಪ್ರಮುಖ ಬೇಡಿಕೆ ಇಟ್ಟಾಗಲೂ ಕೂಡ ಇವತ್ತು ಸರ್ಕಾರ ಅವೈಜ್ಞಾನಿಕವಾಗಿರ್ತಕ್ಕಂತಹ ಮಾನದಂಡಗಳನ್ನು ರೂಪಿಸಿ ಯಾರು ನೈಜ ಬಡವರಿದ್ದಾರೆ ಅವರನ್ನು ಈ BPL ಪಡಿತರ ಚೀಟಿಯ ಸೌಲಭ್ಯದಿಂದ ವಂಚಿಸ್ತಕ್ಕಂತಹ ಒಂದು ಹುನ್ನಾರ ಷಡ್ಯಂತ್ರ ಇವತ್ತು ನಡೀತಾ ಇದೆ. ಒಂದು ಕಡೆ ಕೇಂದ್ರ ಸರ್ಕಾರ ಮಾನದಂಡ ಈ ರೀತಿ ಇದೆ ಅಂತ ಹೇಳಿ ಅವ್ರು ಹೇಳ್ತಾರೆ, ರಾಜ್ಯ ಸರ್ಕಾರ ತಪ್ಪಿಸ್ಕೊಳ್ಳಿಕ್ಕೆ ಕೇಂದ್ರ ಸರ್ಕಾರ ಈ ರೀತಿ ಮಾಡಿದೆ, ನಾವು ಪರಿಶೀಲನೆ ಮಾಡಿ ಮಾಡ್ತೀವಿ ಅಂತ ಹೇಳಿ ಇವರು ದಾಯಾದಿ ಕಲಹ ರೀತಿಯಲ್ಲಿ ಈ ದೇಶದ ನಿಜವಾಗಿರ್ತಕ್ಕಂಥ ಬಡ ಜನರನ್ನು ಇವತ್ತು ವಂಚನೆ ಮಾಡ್ತಿದ್ದಾರೆ. ಆ ಕಾರಣಕ್ಕೆ ಅರ್ಹ ಎಲ್ಲ ಬಡವರಿಗೆ BPL ಪಡಿತರ ಚೀಟಿಗಳನ್ನು ಕೊಡಬೇಕು, ಒಂದು ನಾಗರಿಕ ಆಹಾರ ಪೂರೈಕೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಬಲಪಡಿಸಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಪಕ್ಷ ಮುಂದಿನ ದಿನಗಳಲ್ಲಿ ನಿರಂತರವಾಗಿರ್ತಕ್ಕಂಥ ಹೋರಾಟ ಇಡೀ ರಾಜ್ಯಾದ್ಯಂತ ಮಾಡಬೇಕು ಅಂತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ನಿರ್ಣಯ ನಾವು ತೆಗೆದುಕೊಂಡಿದ್ದೀವಿ.